ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಅಶೋಕವನಕ್ಕುಂಟಾದ ಭಂಗವನ್ನು ನೋಡಿ ಅಲ್ಲಿದ್ದ ರಾಕ್ಷಸ ಸ್ತ್ರೀಯರು ಭಯಗೊಂಡು ಸೀತೆಯನ್ನು ನೋಡಿ ಹನುಮಂತನು ಯಾರೆಂದು ಪ್ರಶ್ನೆ ಮಾಡಿದುದು. ಸೀತೆಯು ತನಗೇನೂ ತಿಳಿಯದೆಂದು ಪ್ರತ್ಯುತ್ತರವನ್ನು ಹೇಳಲು ರಾಕ್ಷಸಿಯರು ಈ ಸಂಗತಿಯನ್ನು ರಾವಣನಿಗೆ ತಿಳಿಸಿದುದು. ರಾವಣನು ಕಳುಹಿಸಿದ ರಾಕ್ಷಸ ಸೈನ್ಯವೆಲ್ಲವನ್ನು ಹನುಮಂತನು ಕೊಂದು ಹಾಕಿದುದು ಎಂಬ ನಲವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಅಶೋಕವನದಲ್ಲಿ ಆಕಸ್ಮಿಕವಾಗಿ ಎದ್ದ ಪಕ್ಷಿಗಳ ಕಲಕಲವನ್ನು, ಮರಗಳು ಮುರಿದು ಬಿದ್ದ ಶಬ್ದಗಳನ್ನು ಕೇಳಿ ಲಂಕಾ ನಿವಾಸಿಗಳೆಲ್ಲರಿಗೂ ಮಹಾ ಭಯವು ಹುಟ್ಟಿತು. ಆ ವನದಲ್ಲಿದ್ದ ಮೃಗ ಪಕ್ಷಿಗಳೆಲ್ಲವೂ ಭಯದಿಂದ ಅರಚುತ್ತಾ ನಾನಾ ದಿಕ್ಕುಗಳಿಗೆ ಪಲಾಯನ ಮಾಡುತ್ತಿದ್ದವು. ಅಲ್ಲಲ್ಲಿ ರಾಕ್ಷಸರಿಗೆ ನಾಶಸೂಚಕಗಳಾದ ಭಯಂಕರ ದುರ್ನಿಮಿತ್ತಗಳು ಕಂಡುಬಂದವು. ಆ ವನದಲ್ಲಿ ಕಾವಲಾಗಿ ಮಲಗಿದ್ದ ವಿಕಾರ ಮುಖವುಳ್ಳ ಕೆಲವು ರಾಕ್ಷಸಿಯರು ಈ ಗದ್ದಲವನ್ನು ಕೇಳಿದೊಡನೆ ನಿದ್ರೆಯಿಂದ ಎಚ್ಚೆತ್ತು ಅಲ್ಲಿನ ಹಾವಳಿಯನ್ನು, ಆ ವಾನರನನ್ನು ಕಂಡರು. ಧೀರನಾಗಿಯೂ ಬಲಾಢ್ಯನಾಗಿಯೂ ಮಹಾಪರಾಕ್ರಮಿಯಾಗಿಯೂ ಇರುವ ಹನುಮಂತನು ಕೂಡ ಮೊದಲೇ ಭಯವಶರಾಗಿ ತನ್ನನ್ನು ನೋಡುತ್ತಿರುವ ಆ ರಾಕ್ಷಸಿಯರಿಗೆ ಮತ್ತಷ್ಟು ಭಯವು ಹುಟ್ಟುವಂತೆ ತನ್ನ ಆಕಾರವನ್ನು ಬಹಳ ದೊಡ್ಡದಾಗಿ ಬೆಳೆಸಿಬಿಟ್ಟನು. ಹೀಗೆ ಬೆಟ್ಟದಂತೆ ದೊಡ್ಡ ರೂಪವನ್ನು ತಾಳಿ ನಿಂತಿರುವ ಮಹಾಬಲಾಢ್ಯನಾದ ಆ ವಾನರನ ಆಕಾರವನ್ನು ನೋಡಿ ಆ ರಾಕ್ಷಸಿಯರೆಲ್ಲರೂ ಜನಪುತ್ರಿಯಾದ ಸೀತೆಯ ಬಳಿಗೆ ಬಂದು ಅವಳನ್ನು ಕುರಿತು, ಅಮ್ಮ ವಿಶಾಲಾಕ್ಷಿ, ಇದೇನು? ಯಾರಿವನು? ಯಾರ ಮಗನು? ಇಲ್ಲಿಗೇಕೆ ಬಂದನು? ಇವನ ಹೆಸರೇನು? ಯಾರ ಮಾತಿನ ಮೇಲೆ ಇಲ್ಲಿಗೆ ಬಂದಿರುವನು? ಎಲ್ಲಿಂದ ಬಂದಿರುವನು? ನಿನ್ನ ಕಿವಿಯಲ್ಲಿ ಇವನು ಮಾತಾಡಿದ ವಿಷಯವೇನು? ಎಲೆ ಸೀತೆ, ಹೆದರಬೇಡ, ಇದ್ದ ಸ್ಥಿತಿಯನ್ನು ವಿವರವಾಗಿ ತಿಳಿಸು. ಇವನು ನಿನ್ನೊಡನೆ ಮಾತಾಡಿದ ಕಾರಣವೇನು ಎಂದು ಅತ್ಯಾತುರದಿಂದ ಕೇಳಿದರು. ಆಗ ಪರಮಸಾಧ್ವಿಯಾದ ಆ ಸೀತೆಯು ಅವರನ್ನು ಕುರಿತು, ಎಲೆ ರಾಕ್ಷಸಿಯರೇ, ಬಹಳ ಚೆನ್ನಾಯಿತು. ನಿಮ್ಮ ರಾಕ್ಷಸರ ಮಾಯೆಯನ್ನು ನಾನು ಬಲ್ಲೆನೆ. ನಿಮ್ಮ ಕಡೆಯ ರಾಕ್ಷಸರೇ ಹೀಗೆ ಭಯಂಕರಗಳಾದ ನಾನಾ ರೂಪಗಳನ್ನು ತೋರಿಸಬಲ್ಲರೇ ಹೊರತು ಅವೆಲ್ಲವೂ ನಮಗೆ ತಿಳಿಯುವುದೇ? ನೀವು ರಾಕ್ಷಸರಾದುದರಿಂದ ಇದರ ನಿಜಸ್ಥಿತಿಯು ನಿಮಗೆ ತಿಳಿದಿರಬೇಕು. ಈತನು ಯಾವನೋ, ಏನು ಮಾಡುತ್ತಿರುವನೋ ಅವೆಲ್ಲವನ್ನೂ ನೀವೇ ಬಲ್ಲಿರಿ. ಹಾವಿನ ಹೆಜ್ಜೆಯನ್ನು ಹಾವೇ ಬಲ್ಲುದಲ್ಲವೇ? ಈ ಕಪಿಯನ್ನು ನೋಡಿ ನನಗೂ ಭಯವಾಗಿರುವುದು. ಈ ಕಪಿ ಯಾವುದೋ ನಾನು ಕಾಣೆನು. ನಿಮ್ಮಿಂದಲೇ ನಾನು ತಿಳಿಯಬೇಕಾಗಿರುವುದು. ನಿಮ್ಮಲ್ಲಿ ಕಾಮರೂಪಿಯಾದ ಯಾವನೋ ಒಬ್ಬ ರಾಕ್ಷಸನೇ ಈ ರೀತಿಯಿಂದ ಬಂದಿರಬೇಕೆಂದು ನನಗೆ ತೋರಿರುವುದು ಎಂದಳು.
ಸೀತೆಯ ಈ ಮಾತನ್ನು ಕೇಳಿದ ಮೇಲೆ ಆ ರಾಕ್ಷಸಿಯರೆಲ್ಲರೂ ಭಯದಿಂದ ಆ ತೋಟದ ನಾಲ್ಕು ಕಡೆಗಳಿಗೂ ಪಲಾಯನ ಮಾಡಿದರು. ಕೆಲವರು ಅಲ್ಲಿಯೇ ಮರಗಳ ಮರೆಯಲ್ಲಿ ಅವಿತುಕೊಂಡರು. ಕೆಲವರು ಈ ಸಂಗತಿಯನ್ನು ರಾವಣನಿಗೆ ತಿಳಿಸುವುದಕ್ಕಾಗಿ ಅರಮನೆಗೆ ಓಡಿದರು. ವಿಕಾರ ರೂಪವುಳ್ಳ ಆ ರಾಕ್ಷಸಿಯರು ರಾವಣನ ಮುಂದೆ ನಿಂತು ತಾವು ಅಶೋಕವನದಲ್ಲಿ ಕಂಡುಬಂದ ಕಪಿಯ ವಿಲಕ್ಷಣ ರೂಪವನ್ನು, ಅದರ ಭಯಂಕರ ಆಕಾರವನ್ನು ವಿವರಿಸತೊಡಗಿದರು. ಅಬ್ಬಾ, ಎಲೈ ರಾಜನೇ, ನಾವೇನು ಹೇಳುವುದು? ಒಂದು ದೊಡ್ಡ ಕಪಿ, ಅದನ್ನು ನೋಡುವಾಗಲೇ ಮೈ ನಡುಗುವುದು. ಹೇಗೋ ಬಂದು ಅದು ನಮ್ಮ ಅಶೋಕವನದ ನಡುವೆ ಸೇರಿಕೊಂಡಿರುವುದು. ಅದರ ಪರಾಕ್ರಮಕ್ಕೆ ಎಣೆಯೇ ಇಲ್ಲವೆಂದು ತೋರುವುದು. ಮೊದಲು ಸೀತೆಯೊಡನೆ ಏನೋ ಪಿಸುಮಾತುಗಳನ್ನಾಡಿತು, ಈಗಲೂ ಅಲ್ಲಿಯೇ ಕಾದಿರುವುದು. ಆ ಕಪಿ ಯಾವುದೆಂದು ನಾವೆಲ್ಲರೂ ಎಷ್ಟೋ ವಿಧದಿಂದ ಸೀತೆಯನ್ನು ನಿರ್ಬಂಧಿಸಿ ಕೇಳಿದೆವು. ಎಷ್ಟಾದರೂ ಸೀತೆಯು ಆ ಕಪಿಯ ನಿಜ ಸ್ಥಿತಿಯನ್ನು ನಮಗೆ ತಿಳಿಸಲಿಲ್ಲ. ಒಂದು ವೇಳೆ ಅವನು ದೇವೇಂದ್ರನ ಕಡೆಯ ದೂತನಾಗಿದ್ದರೂ ಇರಬಹುದು, ಕುಬೇರನ ದೂತನಾಗಿದ್ದರೂ ಇರಬಹುದು. ಕೊನೆಗೆ ಸೀತೆಯನ್ನು ಹುಡುಕಿ ಬರುವುದಕ್ಕಾಗಿ ರಾಮನು ಕಳುಹಿಸಿದ್ದರೂ ಇರಬಹುದು. ಹೀಗೆಂದು ನಿಶ್ಚಯಿಸುವುದಕ್ಕಿಲ್ಲ. ಮುಖ್ಯವಾಗಿ ಮಹಾದ್ಭುತ ರೂಪವುಳ್ಳ ಆ ಕಪಿಯಂತೂ ಅನೇಕ ಮೃಗ ಸಮೂಹಗಳಿಗೆ ಆಶ್ರಯವಾಗಿ ಲೋಕ ಮನೋಹರವಾದ ನಮ್ಮ ಪ್ರಮದ ವನವೆಲ್ಲವನ್ನು ನಿರ್ಮೂಲವಾಗಿ ನಾಶ ಮಾಡಿಬಿಟ್ಟಿತು. ನಮ್ಮ ತೋಟದಲ್ಲಿ ಆ ಕಪಿಯು ಹಾಳು ಮಾಡದ ಪ್ರದೇಶವು ಒಂದಾದರೂ ಇಲ್ಲ. ಆದರೆ ಜನಕಪುತ್ರಿಯಾದ ಆ ಸೀತೆ ಇರುವ ಪ್ರದೇಶವನ್ನು ಮಾತ್ರ ಹಾಗೆಯೇ ಬಿಟ್ಟಿರುವುದು. ಹೀಗೆ ಆ ಕಪಿಯು ಆ ಸ್ಥಳವನ್ನು ಮಾತ್ರ ಕೆಡಿಸದೆ ಬಿಟ್ಟಿರುವುದನ್ನು ನೋಡಿದರೆ ಸೀತೆಯ ಮೇಲೆ ಅದಕ್ಕಿರುವ ಪ್ರೇಮದಿಂದಲೋ ಅಥವಾ ಅದುವರೆಗೆ ವಿಶೇಷವಾಗಿ ಶ್ರಮಪಟ್ಟು ಬಳಲಿ ಹೋದುದರಿಂದಲೋ ಅದನ್ನು ತಿಳಿಯುವುದಕ್ಕಿಲ್ಲ. ಅಥವಾ ಆ ಮಹಾಕಪಿಗೆ ಬಳಲಿಕೆ ಎಂದರೇನು? ಸೀತೆಯನ್ನು ರಕ್ಷಿಸುವುದಕ್ಕಾಗಿಯೇ ಹಾಗೆ ಮಾಡಿರಬೇಕು. ಅಂದವಾದ ಚಿಗುರುಗಳಿಂದಲೂ ಹೂಗಳಿಂದಲೂ ತುಂಬಿದ ಯಾವ ಶಿಂಶುಪಾವೃಕ್ಷದ ಕೆಳಗೆ ಆ ಸೀತೆಯು ಕುಳಿತಿರುವಳೋ ಆ ಮರವನ್ನು ಮಾತ್ರ ಉಳಿಸಿರುವುದು. ಎಲೈ ಮಹಾರಾಜನೇ, ಭಯಂಕರ ಆಕಾರವುಳ್ಳ ಆ ವಾನರನು ಮೊದಲು ಸೀತೆಯೊಡನೆ ಕೆಲವು ಪಿಸುಮಾತುಗಳನ್ನಾಡಿದುದು ಅಲ್ಲದೆ ನಿನಗೆ ಪರಮ ಪ್ರಿಯವಾದ ಅಶೋಕವನವನ್ನು ಹಾಳು ಮಾಡಿಬಿಟ್ಟಿತು. ಹೀಗೆ ನಿನ್ನಲ್ಲಿ ಎರಡು ಮಹಾಪರಾಧಗಳನ್ನು ಮಾಡಿದ ಆ ಕಪಿಯ ದುಶ್ಚೇಷ್ಟೆಗೆ ತಕ್ಕಂತೆ ನೀನು ಅದಕ್ಕೆ ಕ್ರೂರ ದಂಡನೆಯನ್ನೇ ವಿಧಿಸಬೇಕು. ಎಲೆ ರಾಕ್ಷಸೇಂದ್ರನೇ, ಲೋಕದಲ್ಲಿ ಬದುಕಿರಬೇಕೆಂಬ ಆಸೆಯುಳ್ಳ ಯಾವನು ತಾನೇ ನೀನು ಮನಸ್ಸಿನಿಂದ ಪರಿಗ್ರಹಿಸಿರುವ ಆ ಸೀತೆಯನ್ನು ಅಷ್ಟು ಧೈರ್ಯದಿಂದ ಮಾತಾಡಿಸಬಲ್ಲನು ಎಂದರು.
ರಾಕ್ಷಸಿಯರು ಹೇಳಿದ ಈ ಮಾತನ್ನು ಕೇಳಿದೊಡನೆ ರಾವಣನು ಬೆಂಕಿಯಂತೆ ಕೋಪದಿಂದ ಕಿಡಿಕಿಡಿಯಾಗಿ ಅತ್ಯಾಕ್ರೋಶದಿಂದ ಕನ್ನಾಳಿಗಳನ್ನು ತಿರುಗಿಸಿ ಕ್ರೂರ ದೃಷ್ಟಿಯಿಂದ ನೋಡುತ್ತಿರಲು ಉರಿಯುವ ದೀಪಗಳಿಂದ ಜ್ವಾಲೆಯೊಡಗೂಡಿ ಕೆಳಗೆ ಬೀಳುವ ಎಣ್ಣೆಯ ಬಿಂದುಗಳಂತೆ ಆ ರಾವಣನ ಕಣ್ಣುಗಳಿಂದ ಬಾಷ್ಪ ಬಿಂದುಗಳು ಬೀಳುತ್ತಿದ್ದವು. ಆಗಲೇ ಮಹಾ ತೇಜಸ್ವಿಯಾದ ಆ ರಾವಣನು ತನಗೆ ಸಮಾನವಾದ ಬಲವುಳ್ಳ ಕಿಂಕರರೆಂಬ ಕೆಲವು ರಾಕ್ಷಸರನ್ನು ಕರೆದು ಹನುಮಂತನನ್ನು ನಿಗ್ರಹಿಸಿ ಬರುವುದಕ್ಕಾಗಿ ನಿಯಮಿಸಿದನು. ಎಂಬತ್ತು ಸಾವಿರ ಸಂಖ್ಯೆಯುಳ್ಳ ಮಹಾವೇಗಶಾಲಿಗಳಾದ ಕಿಂಕರರೆಂಬ ಆ ರಾಕ್ಷಸರೆಲ್ಲರೂ ಆಗಲೇ ಕೂಟ ಮುದ್ಗರಾದಿ ಆಯುಧಗಳನ್ನು ಹಿಡಿದು ಆ ರಾಜಗೃಹದಿಂದ ಅಶೋಕವನಕ್ಕೆ ಹೊರಟರು. ಅವರಲ್ಲಿಯೋ ಒಬ್ಬೊಬ್ಬರು ಗುಡಾಣದಂತೆ ದೊಡ್ಡ ಹೊಟ್ಟೆಯುಳ್ಳವರು, ಒಬ್ಬೊಬ್ಬರು ಮಹಾದಂಷ್ಟ್ರವುಳ್ಳವರು, ಒಬ್ಬೊಬ್ಬರು ಯುದ್ಧದಲ್ಲಿ ಮಹೋತ್ಸಾಹವುಳ್ಳವರು. ಇಂತಹ ಘೋರ ರಾಕ್ಷಸರೆಲ್ಲರೂ ಸೇರಿ ಹನುಮಂತನನ್ನು ಹಿಡಿದು ತರಬೇಕೆಂಬ ಆತುರದಿಂದ ಹೊರಟು ಬಂದರು. ಹೀಗೆ ಆ ರಾಕ್ಷಸರು ವೇಗದಿಂದ ಬಂದು ಅಶೋಕವನದ ಹೊರಬಾಗಿಲಲ್ಲಿ ಯುದ್ಧ ಸನ್ನದ್ಧನಾಗಿ ನಿಂತಿದ್ದ ಮಹಾಕಪಿಯನ್ನು ನೋಡಿ ಬೆಂಕಿಯ ಮೇಲೆ ಬೀಳುವ ಮಿಡತೆಗಳಂತೆ ಆ ಹನುಮಂತನ ಮೇಲೆ ನುಗ್ಗಿದರು. ಆ ರಾಕ್ಷಸರೆಲ್ಲರೂ ಸೇರಿ ಚಿತ್ರ ವಿಚಿತ್ರಗಳಾದ ಗದೆಗಳಿಂದಲೂ ಚಿನ್ನದ ಕಟ್ಟುಳ್ಳ ಪರಿಘಗಳಿಂದಲೂ ಸೂರ್ಯನಂತೆ ಧಗಧಗಿಸುವ ಬಾಣಗಳಿಂದಲೂ ಆ ವಾನರೋತ್ತಮನನ್ನು ಹೊಡೆದರು. ಹೀಗೆ ಅಲ್ಲಿಗೆ ಬಂದ ರಾಕ್ಷಸರಲ್ಲಿ ಕೆಲವರು ಕಬ್ಬಿಣದ ಒನಕೆಗಳಿಂದಲೂ, ಕೆಲವರು ಪಟ್ಟಸಗಳಿಂದಲೂ, ಕೆಲವರು ಶೂಲಗಳಿಂದಲೂ, ಕೆಲವರು ಭಲ್ಯಗಳಿಂದಲೂ, ಕೆಲವರು ಈಟಿಗಳಿಂದಲೂ, ಕೆಲವರು ಶಕ್ತಾಯುಧಗಳಿಂದಲೂ ಆ ಹನುಮಂತನನ್ನು ಪ್ರಹರಿಸುತ್ತಾ ಅವನ ಸುತ್ತಲೂ ಮುತ್ತಿ ನಿಂತಿದ್ದರು. ಪರ್ವತದಂತೆ ಮಹಾದೇಹವುಳ್ಳ ತೇಜಸ್ವಿಯಾದ ಹನುಮಂತನಾದರೂ ಅವೊಂದನ್ನು ಲಕ್ಷ್ಯ ಮಾಡದೆ ಮೇಲೆ ಮೇಲೆ ತನ್ನ ಮೈಯನ್ನು ಬೆಳೆಸಿಕೊಂಡು ಆ ಲಂಕಾನಗರಿ ಎಲ್ಲವನ್ನು ಮಹಾಧ್ವನಿಯಿಂದ ತುಂಬುವಂತೆ ತನ್ನ ಬಾಲದಿಂದ ನೆಲವನ್ನು ಅಪ್ಪಳಿಸಿ ಹೊಡೆದು ಒಂದು ದೊಡ್ಡ ಸಿಂಹನಾದವನ್ನು ಮಾಡಿದನು. ಮತ್ತು ವಾಯುಪುತ್ರನಾದ ಆ ಹನುಮಂತನು ರಾಕ್ಷಸರ ಮುಂದೆ ಹೀಗೆ ಮಹಾದ್ಭುತ ರೂಪವನ್ನು ತಾಳಿ ತನ್ನ ಭುಜವನ್ನು ಬಲವಾಗಿ ತಟ್ಟಲು ಅವನ ಭುಜ ಸ್ಫಾಲನದಿಂದ ಉಂಟಾದ ಮಹಾಧ್ವನಿಯು ಅಲ್ಲಲ್ಲಿನ ಬೆಟ್ಟದ ತಪ್ಪಲುಗಳಿಂದ ಹೊರಟ ದೊಡ್ಡ ಪ್ರತಿಧ್ವನಿಯೊಡಗೂಡಿ ನಾಲ್ಕು ದಿಕ್ಕುಗಳನ್ನು ವ್ಯಾಪಿಸಿತು. ಆ ಧ್ವನಿಗೆ ಹೆದರಿ ಗಗನಚಾರಿಗಳಾದ ಹಕ್ಕಿಗಳೆಲ್ಲವೂ ಕೆಳಕ್ಕುದುರಿದವು. ಆಮೇಲೆ ಹನುಮಂತನು ಆ ರಾಕ್ಷಸರ ನಡುವೆ ಧೈರ್ಯದಿಂದ ನಿಂತು ಅವರನ್ನು ಕುರಿತು ಗಟ್ಟಿಯಾಗಿ, ಅತಿ ಬಲಾಢ್ಯನಾದ ನಮ್ಮ ರಾಮನಿಗೆ ಜಯವು, ಮಹಾಬಲವುಳ್ಳ ಲಕ್ಷ್ಮಣನಿಗೆ ಜಯವು, ರಾಮನಿಂದ ಪಾಲಿತನಾದ ನಮ್ಮ ಪ್ರಭುವಾದ ಸುಗ್ರೀವನಿಗೆ ಜಯವು, ಎಂತಹ ಅಸಾಧ್ಯ ಕಾರಣಗಳನ್ನಾದರೂ ಸುಖವಾಗಿ ಸಾಧಿಸಬಲ್ಲ ಕೋಸಲೇಂದ್ರನಾದ ಆ ರಾಮನಿಗೆ ನಾನು ದಾಸನು. ನನಗೆ ಹನುಮಂತನೆಂದು ಹೆಸರು. ನಾನು ವಾಯುಪುತ್ರನು, ಶತ್ರು ಸೈನ್ಯಗಳನ್ನು ನಿರ್ಮೂಲ ಮಾಡತಕ್ಕವನು. ಈ ಒಬ್ಬ ರಾವಣನು ಹಾಗಿರಲಿ, ಇಂತಹ ಸಾವಿರ ಮಂದಿ ರಾವಣರು ಬಂದರೂ ಯುದ್ಧದಲ್ಲಿ ನನಗೆ ಎದಿರಿಲ್ಲ ನನಗೆ ಎದಿರಿಲ್ಲ. ನಾನು ನಿರಾಯುಧನಾಗಿರುವುದರಿಂದ ಕೈಲಾಗದವನೆಂದು ಎಣಿಸಬೇಡಿರಿ. ಕೈಗೆ ಸಿಕ್ಕಿದ ಕಲ್ಲು ಮರಗಳನ್ನೇ ಹಿಡಿದು ಸಾವಿರಾರು ವಿಧದಿಂದ ಶತ್ರುಗಳನ್ನು ಹೊಡೆದೋಡಿಸಬಲ್ಲೆನು. ಈಗ ರಾಕ್ಷಸರೆಲ್ಲರೂ ನೋಡುತ್ತಿರುವಾಗಲೇ ನಾನು ಈ ಪಟ್ಟಣವೆಲ್ಲವನ್ನು ಧ್ವಂಸ ಮಾಡಿ ನಮ್ಮ ಸೀತಾದೇವಿಗೂ ನಮಸ್ಕರಿಸಿ ಕೃತಾರ್ಥನಾಗಿ ರಾಮನ ಬಳಿಗೆ ಹೋಗಿ ಸೇರುವೆನು ಎಂದು ಕೈ ಎತ್ತಿ ಕೂಗಿದನು. ಅಲ್ಲಿನ ಅಲ್ಲಿದ್ದ ರಾಕ್ಷಸರೆಲ್ಲರೂ ಈ ಹನುಮಂತನ ಮಹಾರ್ಭಟವನ್ನು ಕೇಳಿ ಭಯಗೊಂಡು ಸಂಧ್ಯಾಕಾಲದ ಮೇಘದಂತೆ ರಕ್ತವರ್ಣದಿಂದ ಕೂಡಿದ ಮಹಾಕಾಯವುಳ್ಳ ಆ ಹನುಮಂತನನ್ನು ನೆಟ್ಟ ಕಣ್ಣಿನಿಂದ ಸ್ತಬ್ಧರಾಗಿ ನೋಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಬಹಳ ಭಯವಿದ್ದರು ರಾಜಾಜ್ಞೆಗೆ ಬದ್ಧರಾದುದರಿಂದ ಆ ಭಯವನ್ನು ಬಿಟ್ಟು ಎದುರಿಗೆ ಬಂದು ಆತನನ್ನು ಎದುರಿಸಲಾರದೆ ಅಲ್ಲಲ್ಲಿ ಮರೆಯಾಗಿಯೇ ನಿಂತು ವಿವಿಧ ಆಯುಧಗಳಿಂದ ಆತನನ್ನು ಹೊಡೆಯುತ್ತಿದ್ದರು. ಮಹಾಬಲಾಢ್ಯನಾದ ಹನುಮಂತನಾದರು ಹೀಗೆ ಶೂರರಾದ ಅನೇಕ ರಾಕ್ಷಸರು ತನ್ನನ್ನು ಸುತ್ತಲೂ ಮುತ್ತಿ ಹೊಡೆಯುವುದನ್ನು ನೋಡಿ ಕೋಪಗೊಂಡು ಆ ತೋಟದ ಹೊರಬಾಗಿಲಲ್ಲಿದ್ದ ಮಹಾಭಯಂಕರವಾದ ದೊಡ್ಡ ಬಾಗಿಲ ಅಗುಳಿಯನ್ನು ನೋಡಿ ಅದನ್ನೇ ಕೈಗೆ ತೆಗೆದುಕೊಂಡು ಅದರಿಂದಲೇ ಆ ರಾಕ್ಷಸರೆಲ್ಲರನ್ನು ಬಡಿಯುತ್ತಿದ್ದನು. ಮತ್ತು ವೀರನಾದ ಆ ಹನುಮಂತನು ಸರ್ಪವನ್ನು ಹಿಡಿದ ಗರುಡನಂತೆ ಆ ಅಗುಳಿಯನ್ನು ಹಿಡಿದು ಆಕಾಶದಲ್ಲಿಯೇ ಚಿತ್ರಗತಿಯಿಂದ ಸುತ್ತುತ್ತಿದ್ದನು. ಇಂದ್ರನು ತನ್ನ ವಜ್ರಾಯುಧದಿಂದ ದಾನವರನ್ನು ಕೊಲ್ಲುವಂತೆ ಆ ಅಗುಳಿಯಿಂದಲೇ ಆ ಎಲ್ಲ ರಾಕ್ಷಸರನ್ನು ಕೊಂದನು. ಹೀಗೆ ಮಹಾವೀರನಾದ ವಾಯುಪುತ್ರನು ಕಿಂಕರರೆಂಬ ಆ ಸಮಸ್ತ ರಾಕ್ಷಸರನ್ನು ನಿಶೇಷವಾಗಿ ಕೊಂದು ತಿರುಗಿ ಯುದ್ಧಾಕಾಂಕ್ಷಿಯಾಗಿ ಆ ತೋಟದ ಹೊರಬಾಗಿಲಲ್ಲಿಯೇ ಕಾದಿದ್ದನು. ಇತ್ತಲಾಗಿ ಈ ಯುದ್ಧದಲ್ಲಿ ಭಯದಿಂದ ತಲೆ ತಪ್ಪಿಸಿಕೊಂಡು ಬಂದ ಕೆಲವು ರಾಕ್ಷಸರು ಆಗಲೇ ಓಡಿ ಹೋಗಿ ಕಿಂಕರರೆಂಬ ರಾಕ್ಷಸರೆಲ್ಲರೂ ಹತರಾದ ವಿಷಯವನ್ನು ರಾವಣನಿಗೆ ತಿಳಿಸಿದರು. ಆಗ ರಾಕ್ಷಸ ರಾಜನು ಕಿಂಕರ ಸೈನ್ಯವೆಲ್ಲವೂ ಹತವಾದುದನ್ನು ಕೇಳಿ ಕೋಪದಿಂದ ಕಣ್ಣುಗಳನ್ನು ತಿರುಗಿಸುತ್ತಾ ಪರಾಕ್ರಮದಲ್ಲಿ ಎಣೆಯಿಲ್ಲದವನಾಗಿಯೂ ಯುದ್ಧದಲ್ಲಿ ದುರ್ಜಯನಾಗಿಯೂ ಇದ್ದ ಪ್ರಹಸ್ತ ಪುತ್ರನನ್ನು ಕರೆದು ಹನುಮಂತನನ್ನು ನಿಗ್ರಹಿಸುವುದಕ್ಕಾಗಿ ಕಳುಹಿಸಿದನು. ಇಲ್ಲಿಗೆ ನಲವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.